Hello, hi, good morning. ಎಲ್ಲರೂ ಹೇಗಿದ್ದೀರಾ? Welcome back to Adithya Abhi vlogs. Friends, ಮಕ್ಕಳಿಗೆಲ್ಲ ಮಕ್ಕಳಿಗೆ ಮತ್ತು ಫ್ರೂಟ್ಸ್ ತಿನ್ನಲ್ಲ, ತರಕಾರಿ ತಿನ್ನಲ್ಲ ಅಂತ ಅಂತಿರ್ತಾರಲ್ಲ, ಸೊ ಅದನ್ನು ನಾವು ಈ ರೀತಿ ಮಾಡಿ ಕೊಡೋದ್ರಿಂದನೂ ತುಂಬ ಹೆಲ್ದಿಯಾಗೂ ಇರುತ್ತೆ. ಅದು ಫ್ರೂಟ್ಸು ಆಗುತ್ತೆ, ವೆಜಿಟೇಬಲ್ಸ್ ಥರನೂ ಆಗುತ್ತೆ, ಎಲ್ಲ ಥರನೂ ಆಗುತ್ತೆ. ಆಮೇಲೆ ಆ್ಯಂಡ್ ಇವತ್ತಿನ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಮಾರ್ನಿಂಗ್ ಬೇಗ ಇದೆ ಎಂಟಿ ಸ್ಟಮಕಲ್ಲಿ ಎರಡು ಬೆಟ್ಟದ ನೆಲ್ಲಿಕಾಯಿ, ಒಂದು ಇಂಚ್ ಶುಂಠಿ, ಒಂದು ಸ ಒಂದೇ ಒಂದು ಪೀಸ್ ಸೌತೆಕಾಯಿನ ಹಾಕಿ ಸ್ವಲ್ಪ ಉಪ್ಪು ನೀರನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ಅದನ್ನು ಗ್ರೈಂಡ್ ಮಾಡ್ಕೊಂಡು ಅದನ್ನು ಸೋರಿಸ್ಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪ, ಏನಪ್ಪ ಅಂತಂದರೆ ನಾನು ಜ್ಯೂಸ್ ಸೋಸೋ ಜಾ ಇದಿದೆ ಜರಡಿ, ಅದರಲ್ಲಿ ಸೋಸಿದ್ರೆ ಇದು ತುಂಬ ಸಣ್ಣ ರುಬ್ಬಿರೋದ್ರಿಂದ ಅದು ಹಾಗೆ ಬಂದ್ಬಿಡುತ್ತೆ, ಕುಡಿಯುವಾಗ ಸ್ವಲ್ಪ ಕಸಿ ಬಿಸಿ ಆಗುತ್ತೆ. ಆದ್ದರಿಂದ ನಾನು ಈ ಥರ ಕಾಫಿ ಸೋಸೋದು, ಟೀ ಸೋಸೋದಿದೆ, ಅದರಲ್ಲಿ ನಾನು ಅದನ್ನು ಸೋಸ್ಕೊಂಡಿರೋಂಥದ್ದು. ಏನೂ ಅದರೊಳಗಡೆದು ಏನೂ ಇದು ಕಸ ಅನ್ನೋದೇನಿರುತ್ತೆ ಅದು ಬೀಳಲ್ಲ. ಸೊ ಅದನ್ನು ಸೋರಿಸ್ಕೊಂಡು ಅದಕ್ಕೆ ಒಂದೇ ಒಂದು ಸ್ಪೂನ್ ಹನಿನ ಹಾಕ್ಕೊಂಡು ಕುಡಿಯೋಂಥದ್ದು. ಫ್ರೆಂಡ್ಸ್, ಇದನ್ನು ಕುಡಿಯೋಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂತ ಅಂದರೆ ಫಸ್ಟು ಎಂಟಿ ಸ್ಟಮಕಲ್ಲಿ ಬಿಸಿನೀರನ್ನ ಕುಡಿಬೇಕಾಗತ್ತೆ. ಬಿಸಿನೀರನ್ನ ಕುಡಿದು ಆಮೇಲೆ ಇದನ್ನು ಕುಡಿಬೇಕು. ಈ ಸೌತೆಕಾಯಿ ಹಾಕಿರೋದ್ರಿಂದ ನಮಗೆ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋದಿಲ್ಲ. ಆ್ಯಂಡ್ ನಲ್ಲಿಕಾಯಿ ಹೆಲ್ತ್ಗೂ ಒಳ್ಳೆಯದು. ಆ್ಯಂಡ್ ಅದು ಕೂದಲು ಮತ್ತು ಸೌತೆಕಾಯಿಯಿಂದ ಸ್ಕಿನ್ಗೆ ಬೆನಿಫಿಟ್ ಇದೆ, ಸ್ಕಿನ್ನು ಗ್ಲೋ ಆಗುತ್ತೆ ಆ್ಯಂಡ್ ಸ್ಕಿನ್ ಯಾವಾಗಲೂ ಹೆಲ್ದಿಯಾಗಿ ಪಳಪಳ ಅಂತ ಇರುತ್ತೆ. ಬಟ್ ಇದನ್ನು ಡೈಲಿ ರೊಟೀನಲ್ಲಿ ಯೂಸ್ ಮಾಡ್ಕೊಳ್ಳೋರು ಕೂಡ ಮಾಡ್ಕೊಬೋದು. ನಾನು ಡೈಲಿ ರೊಟೀನಲ್ಲಿ ಯೂಸ್ ಮಾಡಲ್ಲ ಅಂತಂದರೆ ಡೈಲಿ ರೊಟೀನ್ ಇರುತ್ತೆ, ಬಟ್ ಒಂದೊಂದು ದಿನ ಒಂದೊಂದು ಥರ ಜ್ಯೂಸನ್ನ ನಾನು ಮಾಡ್ಕೊಂಡು ಕುಡಿಯೋ ಅಂಥದ್ದು. ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿ ಆ್ಯಂಡ್ ಸೌತೆಕಾಯಿ ಶುಂಠಿನ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರ ಅಂಥದ್ದು. ಇದಕ್ಕೆ ನೀವು ಮೂಲಂಗಿನೂ ಆ್ಯಡ್ ಮಾಡ್ಕೊಬೋದು. ಮೂಲಂಗಿ ಆ್ಯಡ್ ಮಾಡ್ಕೊಂಡು ಕುಡಿಯೋದ್ರಿಂದ ಎಷ್ಟು ಬೇಗ ನಮ್ಮ ದೇಹದಲ್ಲಿರೋ ಕೊಬ್ಬು ಕರಗುತ್ತೆ ಅಂತಂದರೆ ಅಷ್ಟು ಬೇಗ ಕರಗುತ್ತೆ. ಆ್ಯಂಡ್ ಬೆಲ್ ಬೆಟ್ಟದ ನೆಲ್ಲಿಕಾಯಿ ಬಂದು ನಮ್ದು ಶುಗರ್ ಲೆವೆಲ್, ಯಾರಿಗಾರು ಹೈ ಶುಗರ್ ಇತ್ತು ಅಂದರೆ ಶುಗರ್ ಲೆವೆಲ್ನ ನಿಯಂತ್ರಣಕ್ಕೆ ತರುತ್ತೆ. ಆ್ಯಂಡ್ ಕೂದಲು ಕೂಡ ಹೆಲ್ದಿಯಾಗಿರುತ್ತೆ. ಅದು ಕುಡಿತಾ ಇದ್ದಂಗೆ ನನ್ನ ನನ್ನ ಮಗ ನಿನ್ನೆನೇ ಹೇಳಿದ ನನಗೆ, ಅಮ್ಮ ಅದು ಹೆಸ್ರು ಕಾಳು ಮೊಳಕೆ ಕಟ್ಟಿದ ಹೆಸ್ರು ಕಾಳನ್ನ ಮ ನಾ ಅಂಗಡಿಯಿಂದ ತೊಗೊಂಡು ಬಂದಿದ್ದ ನನ್ನ ಮಗ. ಸೊ ಅದರಿಂದ ಬೆಳಗ್ಗೆ ಎದ್ದು ಅಮ್ಮ ಇದನ್ನೆಲ್ಲ ಮಿಕ್ಸ್ ಮಾಡಿ ಮಾಡಿ ಇಡಿ ಅಮ್ಮ ಅಂತ ಹೇಳಿದ. ಅದಕ್ಕೆ ನಾನು ಅದಕ್ಕೆ ನಾನು ಒಂದೇ ಒಂದು ಸೌತೆಕಾಯಿನ ಹಚ್ಕೊಂಡು, ಒಂದು ಸೌತೆಕಾಯಿ ಒಂದು ಆಪಲ್ನ ಹಚ್ಕೊಂಡು, ಮತ್ತು ಒಂದೇ ಒಂದು ಬಟ್ಲಾಗಷ್ಟು ನಾನು ಸ್ವೀಟ್ ಕಾರ್ನ ತೊಗೊಂಡು ಬಂದಿದ್ದೆ. ಅದನ್ನು ಕೂಡ, ಏಕೆಂದರೆ ಮಕ್ಕಳು ಇದನ್ನೆಲ್ಲ ಇಷ್ಟಪಡೋ ಅಂಥದ್ದು ಇದೆಲ್ಲ ಸ್ವೀಟ್ ಕಾರ್ನೆಲ್ಲ ಮಕ್ಕಳು ಇಷ್ಟಪಡ್ತಾರೆ, ಸೌತೆಕಾಯಿನೂ ಇಷ್ಟಪಡ್ತಾರೆ. ಸೊ ಆದ್ದರಿಂದ ಇದನ್ನೆಲ್ಲ ಹಾಕಿ ಮಾಡೋದ್ರಿಂದ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ಹೆಲ್ದಿಯಾಗಿ ತಿಂತಾರೆ. ಅದಕ್ಕೆ ಮತ್ತೆ ನಾನು ಒಂದೇ ಒಂದು ದಾಳಿಂಬೆನ ಹಾಕ್ಕೊಂಡೆ. ಇದಕ್ಕೆ ಲೈಟಲ್ಲಿ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕಾಗತ್ತೆ. ನೀವು ಬೇಕಂದರೆ ಹನಿ ಹಾಕ್ಕೊಬೋದು, ಪೆಪ್ಪರ್ ಹಾಕ್ಕೊಬೋದು, ನಿಮ್ಮ ಅನುಕೂಲ ಹೇಗೆ ಹಾಕೋತೀರೋ ಹಾಗೆ ಹಾಕ್ಕೊಳ್ಳಿ. ಸೊ ಅದನ್ನು ಹಾಕ್ಕೊಂಡು ನನ್ನ ಮಕ್ಕಳಿಗೆಲ್ಲ ರೆಡಿ ಮಾಡಿ ಎತ್ತಿಕೊಂಡು ಅವ್ರು ಎದ್ದೇಳೋಷ್ಟರಲ್ಲಿ ಇರಲಿ ಅಂತ ಹೇಳಿ. ಆ್ಯಂಡ್ ನಾನು ಇವತ್ತು ಟಿಫನ್ಗೆ ಮಾಡ್ತಾ ಇರೋ ಅಂಥದ್ದು ಪಾಲಕ್ ಸೊಪ್ಪು ಪನ್ನೀರನ್ನ ಯೂಸ್ ಮಾಡ್ಕೊಂಡು ಪಾಲಕ್ ಸೊಪ್ಪಿನ ಪ ಪಾಲಕ್ ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾಕೆಂದರೆ ಈ ಪಾಲಕ್ ಸೊಪ್ಪನ್ನ ಡೈರೆಕ್ಟಾಗಂತೂ ತಿನ್ನೋಕ್ಕಾಗೋದಿಲ್ಲ. ಡೈರೆಕ್ಟಾಗಿ ಸೊಪ್ಪು ಸಾಂಬಾರು ಮಾಡಿದ್ರೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು ಒಳ್ಳೆಯದು. ಪಾಲಕ್ ಸೊಪ್ಪಿಂದು ನಾನು ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಇಲ್ಲಿ ನಾನು ರುಬ್ಬೋದಕ್ಕೆ, ಇವಾಗ ನಾನು ನಿಮ್ಗೆ ತೋರಿಸ್ತಿರೋದೆಲ್ಲ ರುಬ್ಬೋದಕ್ಕಿಂತ ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು ಮತ್ತು ಜಾಕಾಯಿ ಪೌಡ್ರನ್ನ ಸ್ವಲ್ಪ ಕುಟ್ಟಿ ಎತ್ತಿಕೊಂಡಿದ್ದೀನಿ. ಮತ್ತು ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. ನೀವು ಯಾವುದೇ ಮಸಾಲೆ ಪದಾರ್ಥ ಯೂಸ್ ಮಾಡಿದ್ರೂ ನೀವು ಅದಕ್ಕೆ ಜಾಕಾಯಿ ಹಾಕಿ ತುಂಬ ಟೇಸ್ಟ್ ಬರುತ್ತೆ. ಮತ್ತು ಎರಡರಿಂದ ಮೂರು ದೊಡ್ಡದಾದ ಈರುಳ್ಳಿ ಆ್ಯಂಡ್ ಇದು ರುಬ್ಬೋದಿಕ್ಕೆ ಅಂತಲೇ ಶುಂಠಿ ಬೆಳ್ಳುಳ್ಳಿ ಇಷ್ಟು ರುಬ್ಬೋದಿಕ್ಕೆ, ಈರುಳ್ಳಿ ಒಗ್ಗರಣೆಗೆ. ಇದು ಒಗ್ಗರಣೆಗೆ ನಾನು ತೊಗೊಂಡಿರೋ ಅಂಥದ್ದು ಕಲ್ಲು ಹೂವು, ಅದೇ ಸ್ಟೋನ್ ಹೂವು, ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಮತ್ತು ಪರಂಗಿ ಹೂವು ಅಂತ ಹೇಳ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಅದು ಫ್ರೈಗೋಸ್ಕರ ತೊಗೊಂಡಿರೋ ಅಂಥದ್ದು. ಇವಾಗ ಇದನ್ನೆಲ್ಲ ಒಂದೊಂದೇ ಜಾರ್ಗೆ ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಮತ್ತು ಪನ್ನೀರು, ಇದಕ್ಕೆ ಪನ್ನೀರಂತೂ ಬೇಕೇ ಬೇಕು. ಬಟಾಣಿ ಇದ್ರಲ್ಲಿ ನಾನು ತೋರಿಸಿಲ್ಲ, ಲಾಸ್ಟಲ್ಲಿ ಹಾಕೋಕೆ ತೋರಿಸ್ತೀನಿ. ಸೊ ಇದನ್ನೆಲ್ಲ ನಾನು ಇವಾಗ ಜಾರ್ಗೆ ಹಾಕ್ಕೊಂಡು ಎಲ್ಲನೂ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಫೈನ್ ಪೇಸ್ಟ್, ನಿಮಗೆ ಎಷ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕಾಗುತ್ತೋ ಅಷ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಕಲರ್ಫುಲ್ಲಾಗೂ ಕೂಡ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಈ ಪಾಲಕ್ ಸೊಪ್ಪಿನಲ್ಲಿ ಏನೇನು ಇಂಗ್ರಿ ಏನೇನು ಬೆನಿಫಿಟ್ ಇದೆ ಅಂತಂದರೆ ಕಬ್ಬಿಣದ ಅಂಶ ಇದೆ, ಪೊಟ್ಯಾಷಿಯಮ್ ಇದೆ, ವಿಟಮಿನ್ ಅನ್ನೋವಂಥ ಅನೇಕ ಗುಣಗಳನ್ನು ಹೊಂದಿದೆ ಇದು. ಆ್ಯಂಡ್ ನಾನು ಪಾಲಕ್ ಸೊಪ್ಪನ್ನು ನೀರಲ್ಲಿ ಹಾಕಿ ಬೇಯಿಸಿಕೊಂಡಿದ್ದೆ. ಹಸಿದನ್ನೇ ಹಾಕೋಕ್ಕಾಗೋದಿಲ್ಲ, ಅದೊಂಥರ ಸ್ಮೆಲ್ ಬರುತ್ತೆ, ತಿನ್ನೋಕ್ಕೆ ಕಸಿ ಬಿಸಿ ಆಗುತ್ತೆ ಅಂತ ಹಾಕಿರಲಿಲ್ಲ, ಬೇಯಿಸಿಕೊಂಡಿರೋಂಥದ್ದು. ನಾನು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಾಗ ನೋಡಿ ಇಷ್ಟು ಕಲರ್ಫುಲ್ ಆಗಿದೆ. ಆ್ಯಂಡ್ ಒಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರ್ಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಕೂಡ ಹಾಕ್ಕೊಂಡು ಅದಕ್ಕೆ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಹೇಳಿದ್ನಲ್ಲ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಮತ್ತು ಮರಾಠಿ ಮೊಗ್ಗು, ಪಲಾವ್ ಎಲೆ ಇಷ್ಟು. ಇದಕ್ಕೆ ಚಕ್ಕೆ ಲವಂಗ ಹಾಕಿಲ್ಲ, ಪರಾಟಿ ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಏಲಕ್ಕಿ ಕಾಯಿ, ಪಲಾವ್ ಎಲೆ ಇಷ್ಟು ಹಾಕ್ಕೊಂಡು ಅನಾನಸು ಕ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಾರ ಅಂಥದ್ದು. ಮತ್ತು ಹೆಚ್ಚಿಕ್ಕೊಂಡಿರೋಂಥ ಈರುಳ್ಳಿನೂ ಅಷ್ಟೇ. ಈರುಳ್ಳಿನ ನೀವೆಷ್ಟು ನೀಟಾಗಿ ಅದು ಬ್ರೌನ್ ಕಲರ್ ಬರೋಷ್ಟು ನೀಟಾಗಿ ಅದನ್ನು ಫ್ರೈ ಮಾಡ್ತೀರಾ ಅಂತಂತೀರಾ, ಅಷ್ಟು ನೀಟಾಗಿ ನಿಮಗೆ ಪಲಾವು ಟೇಸ್ಟಿಯಾಗಿ ಬರೋ ಅಂಥದ್ದು. ಇದಕ್ಕೆ ನಾನು ಯಾವುದೇ ರೀತಿ ಪೌಡರ್ಸ್ ನಾನು ಯೂಸ್ ಮಾಡ್ತಾಯಿಲ್ಲ, ನಾನು ಏನು ರುಬ್ಬಿದ್ದೀನೋ ಅದನ್ನೇ ಹಾಕಿರೋ ಹಾಕ್ತಾರೋ ಅಂಥದ್ದು. ಏನಪ್ಪ ಅಂತಂದರೆ ಅಷ್ಟು ಕಲರ್ಫುಲ್ ಆಗಿರುತ್ತೆ. ಮಕ್ಳಿಗೆ ಇನ್ನೇನು ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತು, ಸ್ಟಾರ್ಟ್ ಏನು ಮಂಡೆಯಿಂದ ಎಲ್ಲ almost eighty almost twenty percent school start ಆಗಿದೆ. ಇನ್ನು ಮಂಡೆಯಿಂದ ಏಯ್ಟಿ ಪರ್ಸೆಂಟ್ ಸ್ಕೂಲ್, ಇನ್ನು ಮಿಕ್ಕಿದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಈ ಥರ ಮಾಡಿ ಮಾಡಿ ಸ್ಕೂಲ್ಗೆ ಟಿಫನ್ ಕಟ್ಟೋದ್ರಿಂದ ಕಲರ್ಫುಲ್ ಆಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಆ ರುಬ್ಬಿರೋಂಥ ಮಸಾಲೆನೂ ಹಾಕ್ಕೊತಾ ಇದ್ದೀನಿ. ಏನೋ ನೋಡಿದವ್ರು ಯಾರೋ ಕಲರ್ ಹಾಕಿರ್ಬೋದೇನೋ ಅನ್ನೋ ಥರ ಇದೆ ಅದು, ಆ ಥರ ಕಲರ್ ಏನೋ ಹಾಕಿರೋ ಅಂಥದ್ದಲ್ಲ, ಅದು ಕಲರ್ ಹಾಕ್ದಂಗೆ ಮಾಡಿರೋ ಅಂಥದ್ದು. ನೋಡಿ ಎಷ್ಟೊಂದು ಚೆನ್ನಾಗಿದೆ. ಸೊ ಇದಕ್ಕೆ ಇವಾಗ ನಾನು ಒಂದು ಕಪ್ಪು ಬಟಾಣಿ, ನಾನು ಆವಾಗಲೇ ಹೇಳಿದ್ದೆ ಬಟಾಣಿ ನಾನು ತೋರ್ಸೋಕ್ಕಾಗಿರಲಿಲ್ಲ ಅಂತ ಹೇಳಿ. ಸೊ ನನ್ನ ಮಗ ಇನ್ನೂ ಬಿಡಿಸ್ತಾ ಇದ್ದ. ಸೊ ಇನ್ನು ಲೇಟಾಗಿ ಹೋಗ್ಬಿಡುತ್ತೆ, ಅಷ್ಟರಲ್ಲಿ ಬಿಡಿಸ್ಕೊಂಬಿಡೋಣ ಅಂತ ಹೇಳಿ ಇದು ಮಾಡಿರೋಂಥದ್ದು. ಸೊ ಬಟಾಣಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಜಾರಲ್ಲಿ, ಅದೇ ಇದು ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಇಟ್ಕೊಂಡಿರೋ ಅಂಥದ್ದು. ಸೊ ಇವಾಗ ನಾನು ಪನ್ನೀರ್ನು ಸಹಿತ ಅದೇ ರೀತಿ ಹಚ್ಚಿಟ್ಕೊಂಡಿದ್ದೀನಿ. ಅದು ಸ್ವಲ್ಪ ದಪ್ಪ ದಪ್ಪ ಹಾಕ್ಕೊಳ್ಳಿ. ಅದು ನೀವು ಲಾಸ್ಟಲ್ಲಿ ಹಾಕೋದಾದ್ರೆ ಸಣ್ಣ ಸಣ್ಣಕ್ಕೆ ಹಾಕ್ಕೊಳ್ಳಿ. ನಾನು ಇದರಲ್ಲಿ ಒಗ್ಗರಣೆಲಿ ಬೇಯಬೇಕು, ಅದು ಮಸಾಲೆ ಎಲ್ಲ ಅದಕ್ಕೆ ಟೇಸ್ಟ್ ಎಲ್ಲ ಹಿಡಿಬೇಕು ಅಂತ ಹೇಳಿ ನಾನು ದಪ್ಪ ದಪ್ಪ ಹಾಕ್ಕೊಂಡಿರೋದು. ಆಮೇಲೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಪಾಲಕ್ ಸೊಪ್ಪು ಬೇಯಿಸುವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತಾರೆ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಸೊ ನಾನು ಅದೇ ರೀತಿಯೇ ಮಾಡೋದು. ಸೊ ಎಷ್ಟು ಕಲರ್ಫುಲ್ಲಾಗಿ ಅಂತಂದರೆ, ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದನ್ನೆಲ್ಲ ಚೆನ್ನಾಗಿ ಬೇಯಿಸಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಥರ ಬೇಯಬೇಕು. ಸೊ ಬೇಯ್ದಿಕ್ಕೆ ಬಿಟ್ಬಿಡೋಣ. ಅದು ನೋಡಿ ಕುದ್ದಿದೆ. ಅಂದರೆ ಅವಾಗವಾಗ ಮಧ್ಯ ಮಧ್ಯದಲ್ಲಿ ಮಿಡರಲ್ಲಿ ಕೈನ ನೀವು ಕೈಯಲ್ಲಿ ತಿರ್ಗಿಸ್ಕೊತಾ ಇರ್ಬೇಕಾಕೆ ತಿರ್ಗಿಸ್ಕೊತಾ ಇರಬೇಕಾಗತ್ತೆ. ಯಾಕೆ ಅಂತ ಅಂದರೆ ನಾವು ತೆಂಗಿನಕಾಯಿ ಹಾಕ್ಬಿಟ್ಟಿರ್ತೀವಲ್ಲ, ಹಸಿ ತೆಂಗಿನಕಾಯಿ ಹಾಕಿರೋದ್ರಿಂದ ತಳ ಹಿಡ್ದೇ ಹಿಡಿಯುತ್ತೆ. ಹಸಿ ತೆಂಗಿನಕಾಯಿ ನಾವು ಯಾವುದಕ್ಕೆ ಹಾಕಿದ್ರು ತಳ ಹಿಡಿಯುತ್ತೆ. ನೀವು ನಾನು ತೆಂಗಿನಕಾಯಿ ಡೈರೆಕ್ಟಾಗಿ ಹಾಕಲ್ಲ ಅನ್ನೋದಿದ್ರೆ ನೀವು ತೆಂಗಿನಕಾಯಿನ ಸಪ್ರೇಟಾಗಿ ರುಬ್ಬಿ, ಗಸಗಸೆನ ತೆಂಗಿನಕಾಯಿನ ಸಪ್ರೇಟಾಗಿ ರುಬ್ಬಿ ಅದ್ರದ್ದು ಹಾಲನ್ನ ಹಾಕಿದ್ರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೂ ಕೂಡ ಬರುತ್ತೆ. ನಾನು ಈ ಥರ ಮಾಡೋದ್ರಿಂದ ನನ್ನ ಮಕ್ಕಳು ತುಂಬ ಖುಷಿಯಿಂದ ಖುಷಿಪಟ್ಟು ತಿಂತಾರೆ. ಆ್ಯಂಡ್ ಇದನ್ನು ನೀವು ಫುಲ್ಲು ಜಾಸ್ತಿ ನೀರು ಹಾಕ್ತಾನೆ ಹಾಗೆ ಮಾಡ್ತು ಅಂದ್ರೂ ಅದು ಗ್ರೇವಿ ಆಗುತ್ತೆ. ಗ್ರೇವಿ ಥರನೂ ಮಾಡ್ಕೊಂಡು ತಿನ್ಬೋದು. ಆ್ಯಂಡ್ ಅಂದರೆ ನೀರು ಹಾಕ್ತಾನೆ ಗಟ್ಟಿಗೆ ತಿಕ್ಕಾಗಿ ಮಾಡಿದ್ರೆ ಗ್ರೇವಿ ಆಗೋಗ್ಬಿಡುತ್ತೆ. ಸೊ ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅಕ್ಕಿನೂ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಅಕ್ಕಿನೂ ಅದನ್ನೇ ಅದಕ್ಕೆ ಹಾಕ್ಕೊಂಡು ಅದಕ್ಕೆ ನಾನು ಎಷ್ಟು ಲೋಟ ಅಕ್ಕಿ ಹಾಕೊಂಡಿದ್ದೆ ಅಂದರೆ, ನಮ್ಮ ಮನೆಯಲ್ಲಿ ತುಂಬ ಚಿ ಚಿಕ್ಕ ಚಿಕ್ಕದು ಗ್ಲಾಸ್ ಇದೆ, ಆ ಗ್ಲಾಸಲ್ಲಿ ಮೂರು ಲೋಟ ಅಕ್ಕಿ ಹಾಕ್ಕೊಂಡಿರೋ ಅಂಥದ್ದು. ಮೂರು ಲೋಟ ಅಕ್ಕಿಗೆ ನೀವು ನೋಡ್ಕೊಳ್ಳಿ, ಮೂರು ಲೋಟ ಅಕ್ಕಿಗೆ ಸಮಪ್ರಣ ಪ್ರಮಾಣವಾಗಿ ನೀವು ಆರು ಲೋಟ ಹಾಕಬೇಕಾಗತ್ತೆ. ಯಾಕೆಂದರೆ ಪಾಲಕ್ ಸೊಪ್ಪಲ್ಲೇ ನಾವು ಆಲ್ಮೋಸ್ಟ್ ನೀರು ಹಾಕಿರ್ತೀವಲ್ಲ, ಅದರಲ್ಲಿ ನೀರಿರುತ್ತೆ. ಸೊ ಆದ್ದರಿಂದ ನಾವೇನು ಮಾಡಬೇಕಾಗತ್ತೆ, ನಾವು ಒಂದು ಲೋಟ ಕಡಿಮೆ ಮಾಡಿ ಐದು ಲೋಟ ನೀರನ್ನ ಹಾಕ್ಕೊಬೇಕಾಗತ್ತೆ. ನಾನು ಇದರಲ್ಲಿ ಕುಕ್ಕರ್ನಲ್ಲಿ ವಿಸಿಲ್ ತೆಗಿಸ್ತಾ ಇಲ್ಲ, ಕುಕ್ಕರಲ್ಲಿ ಹಾಗೆ ನಾನು ಮಾಡ್ಕೊತಾ ಇರೋ ಅಂಥದ್ದು. ಏನಕ್ಕಪ್ಪ ಅಂತಂದರೆ ಅದು ತೆಂಗಿನಕಾಯಿ ಹಾಕಿರೋದ್ರಿಂದ ಕೆಳಗಡೆ ತಳ ಹಿಡಿಯುತ್ತೆ ಅಂತ ಹೇಳಿ ನಾನೇನು ಮಾಡಿದೆ, ತಳ ಹಿಡಿತಾ ಇತ್ತು ಆ್ಯಕ್ಚುಲಿ ಅದು. ಸೊ ಅದಕ್ಕೆ ನಾನು ಹಾಗೆ ಬೇಯಿಸಿ ಹಾಗೆ ಮಾಡ್ಕೊಳ್ಳೋಣ, ನನಗೆ ಇನ್ನೇನು ಕೆಲಸ ಇರಲ್ಲ, ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬೇಗ ಇತ್ತು, ನಾನು ಆಲ್ಮೋಸ್ಟ್ ಫಸ್ಟ್ ಆಫ್ ಆಗಿ ಎಲ್ಲ ಇದಾಗಿತ್ತಲ್ಲ ಅಂತೇಳಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾರೆ ಅಂಥದ್ದು. ನೋಡಿ ಇಷ್ಟು ಚೆನ್ನಾಗಿ ಕುದೀತಾ ಇದೆ. ಆಮೇಲೆ ಮನೆಗೆಲ್ಲ ಫ್ಲೇವರ್ ಪ ಅದು ಪರಿಮಳ ಹೇಗಿರುತ್ತೆ ಅಂದರೆ ಮನೆಗೆಲ್ಲ ಪಳ್ಳ ಅಂತ ಘಮ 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 ಅಂತ ಇರುತ್ತೆ. ನನ್ನ ಮಗ ಆಹಾ ಅಮ್ಮ ಘಮ ಘಮ ಅಂತ ಇದೆ ಅಮ್ಮ ಅಂತ ಹೇಳ್ತಿದ್ದ. ನೋಡಿ ಕೊನೆಗೆ ಈ ಥರ ಆಯಿತು. ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ ಇದಕ್ಕೆ ಒಂದು ನೀವು ಮೊಸರು ಬಜ್ಜಿ ಹಾಕ್ಕೊಂಡು ತಿಂತಾ ಇದ್ದರೆ ಏನು ಸಕ್ಕತ್ತಾಗಿರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನಾನು ಮೊನ್ನೆ ಲಾಸ್ಟ್ ವೀಕು ಒಂದು ಬೃಂದಾವನನ ಬುಕ್ ಮಾಡಿದೆ, ನನಗೆ ಮತ್ತು ನಮ್ಮ ಅಕ್ಕನಿಗೆ ಅಂತ ಹೇಳಿ ಬೃಂದಾವನನ ಬುಕ್ ಮಾಡಿದಂಥದ್ದು. ಸೊ ಪ್ಯಾಕಿಂಗ್ ಹೆಂಗೆ ಕೊಟ್ಟಿದ್ರು ಅಂತಂದರೆ ಅಷ್ಟು ಚೆನ್ನಾಗಿ ಕೊಟ್ಟಿದ್ರು. ಆದರೆ ನನಗೆ ಬುಕ್ ಮಾಡಿದ್ದು ಬೇಗ ಬಂದಿಲ್ಲ, ಅದಿನ್ನೂ ಬರಲಿಲ್ಲ. ಅಂದರೆ ನಮ್ಮ ಅಕ್ಕಂಗೆ ಬುಕ್ ಮಾಡಿದ್ದೀನಿ ಅಂತ ತುಂಬ ಸ್ಮಾಲ್ ಇತ್ತು, ಎರಡೆರಡು ಇಂಚಿತ್ತಲ್ಲ, ಸೊ ಅದರಿಂದ ಅದು ಬೇಗ ಬಂತು ಅಂತ ಅನಿಸುತ್ತೆ. ಅದು ಬೇಗ ಬಂದಿತ್ತು ನಿನ್ನೆ. ಇದು ಆ್ಯಕ್ಚುಲಿ ಇದು ಬಂದಿದ್ದು ನಿನ್ನೆ ಬಂದಿದ್ದಿದ್ದು, ಬೃಂದಾವನ ನಿನ್ನೆ ಬಂದಿದ್ದು. ನಿನ್ನೆದು ಸ್ಮಾಲ್ ವೀಡಿಯೋ ಇತ್ತಲ್ಲ ಅಂತೇಳಿ ನಾನು ಅದಕ್ಕೆ ಹಾಕ್ತಾ ಇರೋ ಅಂಥದ್ದು. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ಪಿಟಾಣಿದು ಅವ್ರು ಕೊಟ್ಟಿದ್ದೆ ಎರಡರಿಂದ ಮೂರು ಇಂಚ್ ಹತ್ತತ್ರ, ನನ್ನ ಬೆರಳಲ್ಲಿ ಮೂರು ಇಂಚು. ಆ್ಯಂಡ್ the ನನ್ನ ಬೆರಳು ಸ್ವಲ್ಪ ಕುಳ್ಳ, ನನ್ನ ತುಂಡ ಇರೋದ್ರಿಂದ ಮೂರು ಇಂಚಾಯಿತು. ಆ್ಯಂಡ್ ದೊಡ್ಡವ್ರ ಬೆರಳಲ್ಲಿ ತೊಗೊಂತಂದರೆ ಎರಡೇ ಇಂಚು, ಎರಡೂವರೆಯಿಂದ ಎರಡೂವರೆ ಇಂಚ್ ಅಷ್ಟೇ ಬರೋದು. ಫಿನಿಶಿಂಗು ತುಂಬ ಚೆನ್ನಾಗಿತ್ತು. ತುಂಬ ನನಗೆ ಇದೇ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ದೊಡ್ಡದು ಹತ್ತು ಇಂಚಿದ್ದು ಬುಕ್ ಮಾಡಿದ್ದೆ, ಅದಿನ್ನು ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅದಿನ್ನೂ ಬಂದಿಲ್ಲ. ಸೊ ಅದು ನೋಡಿ ನನಗಂತೂ ಫುಲ್ ಖುಷಿಯಾಗೋಯ್ತು, ಎಷ್ಟು ಚೆನ್ನಾಗಿದೆ ಅದು ಒಂಥರ.
ಅದು ಶುಕ್ರವಾರ ಮನೆಗೆ ಬಂದಿದ್ದಕ್ಕೂ ಅದಕ್ಕೂ ನನಗೆ ತುಂಬಾ ಖುಷಿಯಾಗೋಯ್ತು. ನನಗೆ ಬಿಡಪ್ಪ, ನಂದಂತೂ ಬಂದಿಲ್ಲ, ಅಟ್ಲೀಸ್ಟ್ ಇದಾರು ಬಂದಿದೆಯಲ್ಲ ಅಂತ ಹೇಳಿ ಖುಷಿ ಆಯಿತು. ನೀವು ಯಾರು ಬೇಕಾದ್ರೂ ಬೈ ಮಾಡ್ಬೋದು, ಆರಾಮಾಗಿ ನಂಬಿಕೆ ಇಟ್ಟು ನೀವು ಬೈ ಮಾಡ್ಬೋದು. ಆ್ಯಂಡ್ ನಮ್ಮ ಮನೆ ಹತ್ರ ಅಂತೂ ಎದುರುಗಡೆ ತೋಟ ಇರೋದ್ರಿಂದ ತುಂಬ ಅಂದರೆ ತುಂಬ ನವಿಲುಗಳಿದ್ದಾವೆ. ಸಿಕ್ಕಾಪಟ್ಟೆ ನವಿಲುಗಳು ಸೌಂಡ್ ಮಾಡ್ತಾನೆ ಇರ್ತವೆ. ನೋಡಿ ಎಷ್ಟು ಇಷ್ಟೇ ಎರಡೂವರೆ ಇಂಚು, ನನ್ನ ಕೈಲೇ ಎರಡೂವರೆ ಇಂಚಿದೆ. ಆಮೇಲೆ ಮೊಸರು ಬಜ್ಜಿ ಜೊತೆಗೆ ಅದನ್ನೆಲ್ಲ ಅನ್ಬ್ಲಾಕ್ ಮಾಡಿದೆ. ಮೊಸರು ಬಜ್ಜಿ ಜೊತೆಗೆ ನನ್ನ ಮಗನಿಗೆ ಸರ್ವ್ ಮಾಡಿದೆ. ನನ್ನ ಮಗ ತಿಂದು ನೋಡಿ ಸಖತ್ತಾಗಿದೆ ಅಂತ ಹೇಳ್ದ. ಆ್ಯಂಡ್ ಇವತ್ತಿನ ವೀಡಿಯೋ ಇದಾಗಿತ್ತು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ please. Thank you so much.